ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಾರಂಭ, ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ವಜ್ರ ಮಹೋತ್ಸವ, ಬಸವಪುರಾಣ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಇದೇ ಫೆಬ್ರವರಿ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತು ರಂದು ಜರುಗಲಿದೆ. ದಿನಾಂಕ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ರ ಶನಿವಾರ ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಅರವತ್ತನೇ ವಸಂತದ ವಜ್ರ ಮಹೋತ್ಸವ ಕಾರ್ಯಕ್ರಮ, ಹನ್ನೆರಡನೇ ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳ ನೂತನ ಮಂಟಪ ಹಾಗೂ ಅಮೃತಶಿಲಾ ಮೂರ್ತಿ ಅನಾವರಣ ಕಾರ್ಯಕ್ರಮ. ದಿನಾಂಕ ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ರಂದು ಹದಿಮೂರನೇ ಶ್ರೀಗಳ ಪಲ್ಲಕ್ಕಿ ಮಹೋತ್ಸವ, ಶ್ರೀಗಳ ಬೆಳ್ಳಿ ತುಲಾಭಾರ. ದಿನಾಂಕ ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೊಳೆ ಹುಚ್ಚೇಶ್ವರ ಸಂಸ್ಥಾನ ಮಠದಿಂದ ನಿರ್ಮಿಸಲು ಉದ್ದೇಶಿಸಿರುವ ಭವ್ಯ ಸಾಂಸ್ಕೃತಿಕ ಭವನದ ಶಿಲಾನ್ಯಾಸ ನೆರವೇರುವುದು.
ಮತ್ತು ಹದಿನೈದು ತಾರೀಕು ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಅರವತ್ತನೇ ವರ್ಷದ ಒಂದು ಬೆಳ್ಳಿ ಮಹೋತ್ಸವ, ರಜತ ಮಹೋತ್ಸವ,
ಶ್ರೀ ಹುಚ್ಚೇಶ್ವರ ಸಂಸ್ಥಾನ ಮಠದ ಸಂಪ್ರದಾಯದಂತೆ ಬೆಳಿಗ್ಗೆ ಹುಚ್ಚಯ್ಯನ ಲಘು ರಥೋತ್ಸವ, ಮಧ್ಯಾಹ್ನ ಕಳಸದ ಮೆರವಣಿಗೆ ಮುಖಾಂತರ ರಥ ಬೀದಿಗೆ ತಲುಪಿ ಸಾಯಂಕಾಲ ಮಹಾರಥೋತ್ಸವ ಜರುಗುವುದು.
ವಜ್ರ ಮಹೋತ್ಸವ ಇರುತ್ತದೆ.
ಸಂಜೆ ಐದು ಗಂಟೆಗೆ ಬಂಗಾರದ ಕಳಶ ಹೊತ್ತು ಮಹಾರಥೋತ್ಸವ ಜರುಗುವುದು.
ಮತ್ತು ಸಾಯಂಕಾಲ ಹನ್ನೆರಡನೇ ಶ್ರೀಗಳ ಒಂದು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರ್ತದೆ.
ದಿನಾಂಕ ಫೆಬ್ರವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಬಸವ ಪುರಾಣದ ಮಂಗಳ.
ಅದಕ್ಕೆ ಅದರ ಅದು ಹದಿನಾರನೇ ತಾರೀಕು ಶ್ರೀಗಳ ಒಂದು ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಮಹೋತ್ಸವ ಇರ್ತದೆ.
ಹುಚ್ಚೇಶ ಶ್ರೀ ಪ್ರಶಸ್ತಿಯನ್ನು ಬೆಂಗಳೂರಿನ ಉದ್ಯಮಿ ಎಚ್ ಪಿ ರಾಜಗೋಪಾಲ್ ರೆಡ್ಡಿ ಅವರಿಗೆ ನೀಡಿ ಸನ್ಮಾನಿಸುವುದು.
ಅದರ ಪ್ರಕಾರ ಅವರಿಗೆ ಒಂದು ಪಲ್ಲಕ್ಕಿ ಉತ್ಸವ ಒಂದು ಕಾರ್ಯಕ್ರಮ ಇರ್ತದೆ.
ಸಂಜೆ ಆಕಾಶವಾಣಿ ಕಲಾವಿದ ರವೀಂದ್ರ ಸುರಗಾನ್ವಿ ತಂಡದಿಂದ ಸಂಗೀತ ಸಂಜೆ ಮತ್ತು ತಾರಾಮಂಜರಿ ಕಾರ್ಯಕ್ರಮ.
ಮತ್ತು ಬೆಳ್ಳಿ ತುಲಾಭಾರ, ಸುಮಾರು ಅರವತ್ತೈದು ಕೆ ಜಿಯಷ್ಟು ಬೆಳ್ಳಿಯ ಮುಖಾಂತರ ಶ್ರೀಗಳ ಒಂದು ತುಲಾಭಾರ ಮತ್ತು ಪೀಠಾರೋಹಣ, ವಿವಿಧ ಕಾರ್ಯಕ್ರಮಗಳಿರುತ್ತವೆ.
ಕನ್ನಡ ನಾಡಿನ ಖ್ಯಾತ ಹಿನ್ನೆಲೆ ಗಾಯಕ ರಾಜೇಶ ಕೃಷ್ಣನ್ ಮತ್ತು ಸವಿತಾ ಮಲ್ನಾಡ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ನಡೆಯಲಿವೆ.
ಆದ್ದರಿಂದ ಮತ್ತು ಹದಿನೇಳು ತಾರೀಕಿನಿಂದ ಕಳಸದ ಉತ್ಸವ ಮತ್ತು ಅವತ್ತು
ಮಹಾರಥೋತ್ಸವ ಮಹಾರಥೋತ್ಸವ
ಕಳಸದ ಉತ್ಸವ ಬೆಳಗ್ಗೆ ಬೆಳಗ್ಗೆ ಕಳಸದ ಉತ್ಸವ.
ಬೆಳಗ್ಗೆ ಸಾಯಂಕಾಲ
ಆ ನಂತರ ಅಜ್ಜರ ಶ್ರೀಗಳ ಒಂದು ಆಶ್ರಯದಂತೆ ಒಂದು ಸಮುದಾಯ ಮಂಗಲ ಭವನವನ್ನು ಉನ್ನತ ಅತ್ಯಂತ ಉನ್ನತೀಕರಿಸಿದ ಒಂದು ಒಂದು ಇದರ ಕಾರ್ಯಕ್ರಮ ಒಂದು ಬೆಳಗ್ಗೆ ಪೂಜೆ ಇರ್ತದೆ.
ಅಧಿಕಲಸ.
ಮತ್ತು ಹದಿನೇಳು ಸಾಯಂಕಾಲ ರಥೋತ್ಸವ ಇರ್ತದೆ. ಮತ್ತು ಹದಿನೆಂಟರಂದು ಬಸವ ಪುರಾಣ ಮಹಾಮಂಗಳವಿರುತ್ತದೆ. ಹತ್ತೊಂಬತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಇವೆಲ್ಲವುಗಳು ತಮ್ಮ ಪತ್ರಿಕಾ ಮುಖಾಂತರ ಮತ್ತು ಯೂಟ್ಯೂಬ್ ಮುಖಾಂತರ ಮತ್ತು ಚಾನಲ್ ವಿವಿಧ ಚಾನಲ್ಗಳ ಮುಖಾಂತರ ಎಲ್ಲ ರಾಜ್ಯದ ಎಲ್ಲ ಮೂಲೆಗಳಲ್ಲಿ ಪ್ರಸಾರ ಆಗಬೇಕು ಅಂತ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಶ್ರೀ.
ಭಾಗವಹಿಸಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಪರಮಪೂಜ್ಯ ಅಮರೇಶ್ವರ ದೇವರಿಗೂ ಕೂಡ ಪ್ರಣಾಮವನ್ನು ಸಲ್ಲಿಸಿ ಹಾಗೂ ಡಾಕ್ಟರ್ ಶಿವಶರಣ ದೇವರಿಗೂ ಕೂಡ ಪ್ರಣಾಮವನ್ನು ಸಲ್ಲಿಸಿ, ಒಟ್ಟಾರೆ ಈ ಕಾರ್ಯಕ್ರಮದ ಎಲ್ಲ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಯೋಗೇಶಣ್ಣ ಅಂಗಿಮಠಿಯವರೇ ಹಾಗೂ ಉತ್ಸವ ಸಮಿತಿ ಅಧ್ಯಕ್ಷರೇ ಹಾಗೂ ಉಳಿದ ವಿವಿಧ ಸಮಿತಿಗಳ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಪ್ರತಿನಿಧಿಗಳೇ, ತಮಗೂ ಕೂಡ ಶರಣಾರ್ಥಿಗಳು. ನಮಗೆಲ್ಲರಿಗೂ ಕೂಡ ತಿಳಿದ ಹಾಗೆ ಕಳೆದ ಮೂವತ್ತನೇ ತಾರೀಕಿನಿಂದ ಬಸವ ಪುರಾಣ ಪ್ರಾರಂಭಗೊಂಡು ಕಮತಿನ ಕಮತಪುರ ಮತ್ತು ಕಮತಪುರ ನಾಡಿನ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಸಮಸ್ತ ಆ, ಗುರುಬಂಧುಗಳು ಆ, ಎಲ್ಲರೂ ಕೂಡ ಭಕ್ತ ಬಂಧುಗಳು ಅವರೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಬಸವ ಪುರಾಣ ನಡೆದಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಕೂಡ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಬಹುಶಃ ಆ ಸಮಿತಿಯವರಿಗಾಯ್ತು ಅಥವಾ ತಮಗಾಯ್ತು, ನಮಗೆಲ್ಲರಿಗೂ ಕೂಡ ಈ ರೀತಿಯೊಳಗ ಜನಸ್ಪಂದನೆ ಮತ್ತು ಭಕ್ತ ಸ್ಪಂದನೆ ಬಗ್ಗೆ ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿರ್ತಕ್ಕಂಥದ್ದಿಲ್ಲ. ಅದಕ್ಕೆಲ್ಲವಕ್ಕೂ ಕೂಡ ಹುಚ್ಚೇಶ್ವರನ ಆಶೀರ್ವಾದ ಮತ್ತು ಅವರ ಸತ್ಯ ಸಂಕಲ್ಪವೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಆ ನಿಟ್ಟಿನಲ್ಲಿ ಇದೆಲ್ಲ ಆ, ಬಸವ ಪುರಾಣ ಪ್ರಾರಂಭಗೊಂಡಿರ್ತಕ್ಕಂಥದ್ದು ಅದು ರಜತ ಮಹೋತ್ಸವ ಮತ್ತು ಆ, ವಿದ್ಯಾವರ್ಧಕ ಸಂಘದ ವಜ್ರ ಮಹೋತ್ಸವದ ನಿಮಿತ್ತವಾಗಿರ್ತಕ್ಕಂಥ ಕಾರಣದಿಂದ ಪ್ರಾರಂಭವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ.